ಅದಕ್ಕೆ ದಯವಿಟ್ಟು ಪಾಲಕರಿಗೆ ಒಂದು ಮನವಿ ಮಾಡಿಕೊಳ್ತೀನಿ, ಅತಿ ಹೆಚ್ಚು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಳಗ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡುವಂತ ಕೆಲಸ ಮಾಡ್ರಿ. ಇಂಗ್ಲಿಷ್ ಮೀಡಿಯಂ ಎಲ್ಲ ಕಲ್ತಾರಿಗೆ ನೌಕರಿ ಸಿಕ್ಕ್ರ ಜಗತ್ ಹಿಂಗ್ಯಾಕಿರ್ತೈತಿ? ನಾವು ಇಂಗ್ಲೀಷ ಕಲಿತಿದ್ವಿ, ಕಲ್ತಾರಿಗೆಲ್ಲ ನೌಕರಿ ಸಿಗಲ್ರಿ. ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ. ಕಲತಾವಂಗ ಒಂದದಾರಿ, ಈ ರಟ್ಟಿ ನಂಬಿ ಬದುಕವಂಗ ನೂರಾರು ದಾರಿನ ಎಲ್ಲರೂ ದುಡುತ್ತಿನ ಜೀವನ ಮಾಡ್ತಾನ. ಓಕೆ, ಈಗ
ನಾವೆಲ್ಲ ಸರ್ಕಾರಿ ಶಾಲೆ ಕಲ್ತ ಈಗ ಊರು ಓಡಾಡಕತ್ತೀವಿ.
ಅಣ್ಣ ಸರ್ಕಾರಿ ಶಾಲೆ ಬ್ರ್ಯಾಂಡ್ ನಿನಗೇನೋ ಗೊತ್ತಿಲ್ಲ. ಏಯ್
ಅಲ್ಲ, ಎಲ್ಲಾ ಕಡೆ ಇವತ್ತು ಕಾರ್ಯಕ್ರಮ ಕೊಡಕತ್ತೀವಿ.
ಒಂದ್ ಇಂಗ್ಲೀಷ್ ಮೀಡಿಯಂ ಹುಡುಗನ್ ಮಾತಾಡ್ಸ, ಹಾ ಮಮ್ಮಿ ಅಂತ ಓಡಕತ್ತಿ.
ಹಾ
ಅದ ಸರ್ಕಾರಿ ಶಾಲೆ ಮಾತಾಡ್ಸ, ಏನ್ ನಿನ್ ತಿಂಡಿ ಎತ್ತಾವ ಆಟ ತಾಕತ್ ಐತವಕ್ಕ.
ಹಾ
ಎಲ್ರು ಸರ್ಕಾರಿ ಶಾಲೆ ಹುಡುಗರು ಎಷ್ಟು ಮಂದಿ ಅದಿರಿ?
ಹಾ ಹೊಸ ನಮ್ ಹೊಸ ನಮ್ ಬ್ರ್ಯಾಂಡ್ ಅದ ಹೊಸ.
ಓಕೆ, ಈಗ ನಮ್ಮ
ಕನ್ನಡ ಒಳಗೆ ಕಲ್ತಾರಲ್ಲ ಅವ್ರು ಯಾರು ನೌಕರಿನೇ ತಗೊಂಡಿಲ್ಲ, ಯಾರು ರ್ಯಾಂಕ್ ಸ್ಟೂಡೆಂಟು ಆಗಿಲ್ಲ.
ಎಲ್ಲ ಚಳವಳಿ ಹೋರಾಟಗಾರರ ಅದಾರ. ಇವತ್ತ ರೈತರಿಗೆ ಬೆಂಬಲ ಬೆಲೆ ಕೊಡಿಸ್ಬೇಕಂದ್ರೆ ಇಂಗ್ಲಿಷ್ ಮೀಡಿಯಂ ಓದ್ಯಾರ ಮುಂದೆ ನಿಂತಿದ್ದಿಲ್ಲ ಅಲ್ಲಿ.
ಹಾ,
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಳಗೆ ಓದ್ಯಾರ ಮುಂದೆ ನಿಂತು ಇವತ್ತ ರೈತರಿಗೆ ನ್ಯಾಯ ದೊರಕಿಸಿ ಕೊಟ್ಟಾರ.
ಅಂದ್ರ ನಾ ಮಾತ್ರ ಇಂಗ್ಲಿಷ್ ಮೀಡಿಯಂ ಕಲ್ತೀನಿ.
ನೀ ಅವೇ ನೀ ಇವತ್ತು ಊರ್ ದಾಟೋಲ್ಲ ಅನ್ಸತ್ತಿ ಇವತ್ತ. ಸುತ್ ಅಲ್ಲ, ಸುತ್ತಲೂ ಕಂಪೌಂಡ್ ಐತಿ, ಗೇಟ್ ಹಾಕಿದ್ರೆ ಹೋಗೋದು ವಾಜ್ಯ ಆಗತ್ತ.
ಈಕೆ ಅದಕ್ಕ ಹೋರಾಟಕ್ಕೆ ಬಂದಿಲ್ರಿ.
ಅದ್ರಾಗ ನಮ್ಮ ಸಂದೀಪ್ ಅನ್ನಂತ್ರ ಅನಾಹುತ ಅದಾನ. ನೀ ಸಂದೀಪ್ ಅಣ್ಣನ ಕೈಯ ಸಿಕ್ಕರೆ ನೀ ಸಂಧಿ ಒಂದ್ ಹೋದ್ರು ಬಿಡುದಿಲ್ಲ ಅವ.
ನನ್ನನ್ ಕಾಪಾಡಕ್ಕೆ ನಮ್ಮ ಹೆಣ್ಮಕ್ಳು ಅದಾರ, ಅದಿರಿಲ್ಲವಾ?
ಕನ್ನಡ ಪರವಾಗಿ ನಿಂತ್ರ ಅಟ್ಟ ನೀನ್ ನಿಂದಿರ್ತಾರ, ನೀ ಬ್ಯಾರೆ ಪರವಾಗಿ ಬಂದ್ರೆ ಯಾರು ಬರೋದಿಲ್ಲ. ಹೌದಿಲ್ರಿ ಅವ? ಹಾ ನೋಡಲ್ಲ, ಹೌದಲ್ಲ ಎಲ್ರು
ಏ ಇಲ್ಲ, ನಾವೆಲ್ಲ ನಮ್ ನಮ್ದು ಪಾರ್ಟಿ ಐತಲ್ಲಿ.
ಪಾರ್ಟಿ.
ಹಾ, ನಮ್ದು ಪಾರ್ಟಿ ಅದು.
ಹಾ ನಮ್ಮದು ಪೆನ್ಸಿಲ್ ಅದಾವ ಇಲ್ಲಿ.
ನೀ ಅವನ ಜೊತೆ ಕುಸ್ತಿ ಹಿಡಿಯಕ್ ಹೋದ್ರೆ ಕೆಲಸ ಆಗೋದು ತಂಗಿ.
ಸುಮ್ಮನ
ಓಕೆ,
ಆ.
ಕರೋಕೆ ಮೇಕರ್ ಎಲ್ಲು ಕನ್ರೆ.
ಜೋಶಾಗಿ ಬಂತಲ್ಲ, ಜೋಶಾಗಿ ಬಂತಲ್ಲ.
ಅಲ್ಲ ಜೋಶಾಗ ಬಂತು ಮುಂದೆ ಸೂಪರ್ ಅಂತೀಯಲ್ಲ, ಮತ್ತ ಇದೆ ಅಂತ ಹೊಡತೀವಿ ಯಾಕ? ಊಟದಾಗ ಉಪ್ಪಿನಕಾಯಿ ಇಂಗ್ಲೀಷ್ ಇರ್ಬೇಕಂತ ನಾವ್ ಅಂತೀನಿ, ಊಟನೂ ಉಪ್ಪಿನಕಾಯಿ ಮಾಡಾಕತ್ತಿಯಲ್ಲ. ಬರ್ಲಿ ಸರಿ, ಜೋರಾದ ಚಪ್ಪಾಳೆಗಳು ನಮ್ಮ ಲಕ್ಷ್ಮಿಗೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಚಪ್ಪಾಳೆ ಹೊಡ್ರಿ ಅನ್ಲಕ್ಕಿ, ಹೆಣ್ಮಕ್ಳು ಬಂದು ಕೂತಿದ್ದ ದೊಡ್ಡ ತ್ಯಾಗ್ಯವ ನಿಮ್ದು. ಆ ಇವತ್ತು ಧಾರಾವಾಹಿ ಇಲ್ಲನ್ರಿ? ಶುಕ್ರಾರ ಇವತ್ತು. ಆ ಏ ಶುಕ್ರಾರ ಸೂಟಿ ಇರಲ್ ತಮ್ಮ, ಶನಿವಾರ ಆಯ್ತಾರ ಸೂಟಿ ಇರ್ತಾವ. ಅವು ಸೂಟಿ ಅದಾವ ಇಲ್ರಿ? ಶನಿವಾರ ಆಯ್ತಾರ ಅದಾವ ಧಾರಾವಾಹಿ. ನೋಡ್ತಿರಲ್ಲ, ಮುರ ನೋಡ್ತಾರ, ನೀವು ನೋಡ್ತಿರಲ್ಲ?
ಹಲೋ, ಅಂದ್ರ ನಮ್ ಹೆಣ್ಮಕ್ಳಿಗೆ ಕನ್ನಡ ಬಗ್ಗೆ ಅಷ್ಟು ಅಭಿಮಾನ, ಗೌರವ ಅಂತ.
ಹಾ
ಹಾ, ನಮ್ ಹೆಣ್ಮಕ್ಳಿಗೆ ಅಂದ್ರು ಧಾರಾವಾಹಿ ಇಂಪಾರ್ಟೆಂಟ್ ಇದ್ರು ಅದು ಬಿಟ್ಟು ಬಂದಾರ ಅಂದ್ರೆ ಎಷ್ಟು ಗೌರವ ಕೊಡ್ತಾರಂತ
ನಾ ಅಯ್ಯೋ ನಿನ್ನ ಬಿಕ್ಕೊಂಬಿಳಿ, ನಾ ಎಲ್ಲಿಲ್ಲ ನ್ಯಾಯವ ನೋಡ್ತೀರ ಅನ್ನೋದು ಅದನ್ನ ಹೇಳಕತ್ತೀನಿ ನಾನು. ನೋಡ್ತಿರಿಲ್ರಿ ಯಾಕೋರ? ಹಾ ಹಾ ಆ ಪುಟ್ಕೋರಿ ಧಾರಾವಾಹಿ ಮುಗಿತೇನ್ರಿ?
ನೋಡ್ತಾರ ಅವ್ರು.
ನೀನು ನೋಡ್ತಿದ್ದೇನ ಅದನ್ನ?
ಮಹಿನ್ ಬಿಟ್ಟು ಮತ್ತೆ ಗೌರಿಗೆ.
ನೀ ಆ ಗೌರಿ ಪ್ಯಾನ ನಮ್ಮ ಮಹೇಶಿನ ಪ್ಯಾನ?
ನಾ ಗೌರಿ ಫ್ಯಾನ. ಹ್ಮ್ ನಮ್ ಹೆಣ್ಮಕ್ಳೆಲ್ಲ.
ಏನು ಧಾರಾವಾಹಿ ನೋಡ್ತಾರ ಮೈಲಾರಿ, ನಿಮ್ ಮುಂದೆ ಹೇಳ್ತೀನಿ. ಆ ಮಂಗಳ ಗೌರಿ ಅವ ಲಕ್ಷ್ಮೀ ಬಾರಮ್ಮ.
ಅಣ್ಣ ನನಗೊಂದು ತಿಳಿಲಿಲ್ಲ ಧಾರಾವಾಹಿಗ
ಹಾ
ಈ ವರ್ಷ ಧಾರಾವಾಹಿಗ ಈ ವರ್ಷ ಗರ್ಭಿಣಿ ಅದಕ್ಕೆ ಮೂರ್ ಮೂರ್ ವರ್ಷ ಹೊಕ್ಕದಲ್ಲ, ಅದು ಹೆಂಗ ಆತ?
ಹಾ ಹಾ ಪುಟಗೋರಿ ಧಾರಾವಾಹಿ ನೋಡ್ಯಾನ್ರಿ ಅಕ್ಕ. ಗೌರಿ ಪಾತ್ರ ಮಾಡ್ದಾಕಿ ಬರಬ್ಬರಿ ಮೂರು ವರ್ಷ ಹೊಟ್ಲಿದ್ಲ ಯಾರ ಧಾರಾವಾಹಿ.
ಹಾ, ನನಗ ಅದ ಶಾಕ್ ಆಗೈತಿ.
ಇವತ್ತು ಹಡಿತಾಳ, ನಾಳೆ ಹಿಡಿತಾಳ, ಇವತ್ತು ಹಡಿತಾಳ, ನಾಳೆ ಹಿಡಿತಾಳ. ಹಿಡಿಲಿಲ್ಲ, ನಾವು ನೋಡ್ಲಿಲ್ಲ ಧಾರಾವಾಹಿ. ಮತ್ ಇನ್ನೊಂದು ವಿಶೇಷ ಧಾರಾವಾಹಿಯಾಗ ಅವ ಹೀರೋ ಅದೋ ಗಣ ಪುಣ್ಯಾತ್ಮ. ಮನ್ಯಾಗ ಹೆಂಡ್ತಿರ್ತಾಳ, ಹೊರಗೊಂದು ಲವ್ ಮಾಡ್ತಿರ್ತಾಳ ಮಗ ಅವ.
ಓಕೆ, thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇನ್ನೊಂದು ಖುಷಿ ವಿಚಾರ ಹೇಳ್ಬಿಡ್ಬೇಕ್ರಿ ಅಣ್ಣ.
ಹಾ
ಕರ್ನಾಟಕ ರಕ್ಷಣಾ ವೇದಿಕೆ ಇದೇ ವೇದಿಕೆ ಕಾರ್ಯಕ್ರಮ ಒಂಬತ್ತನೇ ತಾರೀಕು ಗೋವಾ ರಾಜ್ಯದಲ್ಲಿ ನಡೆಯುವಂತ ಕಾರ್ಯಕ್ರಮದೊಳಗೆ ಕಾರ್ಯಕ್ರಮ ಕೂಡ ಆತೀವಿ ಗೋವಾದೊಳಗೆ ನಾಳೆ ಮಾರ್ನಿಂಗ್. ಎಲ್ರು ಇವತ್ತು ಆಲ್ರೆಡಿ ಕಲಾವಿದ್ರು ಹೋಗ್ಯಾರ, ನಾನು ನಾಳೆ ಹೋಗ್ತಾ ಇದೀವಿ. ಬಹಳ ಖುಷಿ ವಿಚಾರ. ಈ ಬ್ಯಾನರ್ ನೋಡಿ ರಾಜ್ಯಾಧ್ಯಕ್ಷರು ನೋಡಿದ್ರೆ ನಾನು ಅವ್ರು ಬಹಳ ಪರಿಚಯ ನಮಗೆ. ನಾಳೆ ಇನ್ನೇ ಈಗ ಅವ್ರು ಕೂಡ ಮಾತಾಡ್ಕೊತಾ ಬಂದೆ ಕಾರ್ನಾಗ. ನಾಳೆ ಇದೇ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ನಮ್ಮ ಗಡಿನಾಡು ಬಿಟ್ಟು ಬೇರೆ ರಾಜ್ಯ, ಕರ್ನಾಟಕ ಬಿಟ್ಟು ಬೇರೆ ರಾಜ್ಯ ಗೋವಾ ರಾಜ್ಯದ ಒಳಗ ನಮ್ಮ ಕನ್ನಡಿಗರ ಸಾಮ್ರಾಜ್ಯ ಕಟ್ಟ್ಯಾರ ಅನ್ನ ಕಣ್ಣು ತುಂಬ್ಕೋಬೇಕ್ರೆ ಅಷ್ಟು ಸಾಮ್ರಾಜ್ಯ ಕಟ್ಟಿ ಮೆರೆಯಾಕತ್ತಾರ. ಅದು ಕನ್ನಡಿಗರಿಗೆ ಇರುವಂತ ತಾಕತ್ತು.
ಹೌದು.
ಅಲ್ಲಿ ನೋಡಿದ್ರೆ ಗೊತ್ತಾಕೈತಿ. ನಿಜವಾಗಿ ಬಹಳ ಖುಷಿ. ಹೋದ ಸರ ಹಾಡಿದ್ದೆ ಒಂದ್ ಹಾಡು ವೈರಲ್ ಆಗಿತ್ತು. ಕರ್ನಾಟಕ ನನ್ನೂರ ದುಡಿಯಕಂತ ಬಂದವರ, ಗೋವಾ ರಾಜ್ಯದಾಗ ಗೆಳತಿ ಸಾಮ್ರಾಜ್ಯ ಕಟ್ಟಿದವರ ಅಂತಂದು ಬಹಳ ಖುಷಿ ನಮಗ ಕನ್ನಡಿಗರ ಅಲ್ಲಿ ಕಾರ್ಯಕ್ರಮ ಮಾಡೋದು.
ವಾವ್, ನಿಜವಾಗ್ಲೂ ದೋಸ್ತ, ಅಲ್ಲಿ ಜುವಾರಿ ಮತ್ತು ಬಿರ್ಲಾ ವಾಸ್ಕೋದೊಳಗ ಎಲ್ಲಾ ಲಿಂಗೇಶ್ವರ ಮಠ ಕಟ್ಟ್ಯಾರ. ಬಹುಶಃ ಒಂದು ಎರಡು ಕೂರಿಗೆ ಆಸ್ತಿ ಇರ್ಬೇಕು ಸರ್ ಅದು. ಅಲ್ಲಿ ಎಷ್ಟು ಬಡದಾಡಿ ಆ ಕನ್ನಡಿಗರ ಆಸ್ತಿಯನ್ನ ತೆಗೆದುಕೊಂಡು ಬಹಳ ಗಟ್ಟಿಯಾಗಿ ಕನ್ನಡವನ್ನ ಅಲ್ಲಿ ಇಟ್ಕೊಂಡು ಕುಂತಾರ ಅಂದ್ರ ಅದು ಗೋವಾದವರೇ ಮೆಚ್ತಾರ ಕನ್ನಡಿಗರನ್ನ. ಎಂತ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಐತಪ್ಪ ಇವ್ರ ಹತ್ರ ಅಂತೇಳಿ. ಆ ನಾವು ಯಾರ ಬಂದು ಕೂಡ ಹಿಂದ್ಯಾಗ ಮಾತಾಡ್ತೀವಿ, ಇಂಗ್ಲೀಷ್ನ್ಯಾಗ ಮಾತಾಡ್ತೀವಿ. ನಾವ್ ಇಲ್ಲಿದ್ದವ್ರು ಕನ್ನಡ ಮಾತಾಡಲ್ಲ ಕಸಕ್ಕೆ ನಂಗ.
ನಂಬಿದ್ರೆ ಜೀವಕ್ಕೆ ಜೀವ ಕೊಡ್ತೀವಿ, ನೀರ್ ಕೇಳಿದ್ರೆ ಪಣಕ ಕೊಡ್ತೀವಿ.
ಹಾ ಹಾ ಅದು ಕನ್ನ ಅದು
ದೋ ನಂಬರ್ ಮಾಡಿದ್ರಿ.
ಅದು ಕನ್ನಡಿಗರ ಶಕ್ತಿ.
ಹಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳ ಜಾನಪದ ಹಾಡೋಣ್ರಿ.
ಹಾ
ಇನ್ನೊಂದ್ ನಾಲ್ಕು ಭಕ್ತರಿ ಕಡದವು.
ಹಾ ಹಾ ಅಲ್ಲೋ ಇಟ್ಟತನ ಅದಕ್ಕ ಮಬ್ಬ ಕೂತಾರ ಅವ್ರು ಮೈಲಾರಿ. ಅದಕ್ಕೆ ಏನು ಮಾತಾಡರ ಕೂತಿದ್ರು ಅವ್ರು. ಎಲ್ಲಿ ಅಣ್ಣ ಜನಪದ ಹಾಡ್ತಾನಲ್ಲ ತಲೆ ಹೊಡಿದ್ರು ಅವ್ರು.
ಇದು ಇದು ಹೆಂಗ ಐತ್ರಿ, ನಾ ಎರಡ್ ಹಾಡು ಆಡ್ಲಿ ಸುಮ್ಮಿರ ಅನ್ನೋ ಲೆಕ್ಕಕ್ ನಿಂತಾರ ಈಗ ಅವ್ರು. ಈಗ ಪಾಳೆ ಮುಗೀತಿ ಈಗ. ಈಗ ಏನಿದ್ರು ಅವ್ರ ಪಾಳೆಯನ್ನ.
ಹಾ
ರೊಕ್ಕ ಅಂತ ಯಾಕ ಸಾಯ್ತಿ? ಹಾ ಕಾಕ, ನಿನ್ನ ಬ್ರ್ಯಾಂಡ್ರ ಯಾವ್ದು ಮರ?
ಐವಾಡ್ಸ
ಓಕೆ, ಈಗ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ
ಓಕೆ, ಬಹಳ ವಿಶೇಷವಾಗಿ ನಮ್ಮ ಕಲಾವಿದರು ಡ್ಯಾನ್ಸರ್ ಕಲ್ಯಾಣಿ ಅವರು ಕೂಡ ಆಗಮಿಸಿದ್ದಾರೆ.
ಆ, ಕಲ್ಯಾಣಿ ಅವರಿಗೆ ಆಗಮಿಸಿದ್ದಾರೆ.
ವಿಶೇಷವಾಗಿ ಹಾ ರೆಡಿ ರೆಡಿ ಹಾಕತ್ತೇವ.
ವಿಶೇಷವಾಗಿ ಕನ್ನಡ ಹಾಡಿಗೆ ಡ್ಯಾನ್ಸ್ ಮಾಡಬೇಕು.
ಹೌದು, ಕನ್ನಡದ ಅದ್ರ ಜೊತೆಗೆ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವರು ಸಕಲೇಶ್ಪುರದಿಂದ ಆಗಮಿಸಿದ್ದಾರೆ. ಕೆಲವೇ ಕ್ಷಣದೊಳಗ ಎಲ್ಲರೂ ಕೂಡ ಒಳ್ಳೆ ಒಳ್ಳೆ ಅಭಿನಯವನ್ನ ಈ ವೇದಿಕೆ ಮೇಲೆ ತೆಗೆದುಕೊಂಡ್ಬರ್ತಾರೆ. ಆ, ನಮ್ಮ ಗ್ರೂಪ್ ಡ್ಯಾನ್ಸ್ ಕೂಡ ಇದೆ. ಬಹಳ ವಿಶೇಷವಾದ ಒಂದು ಮಹಿಷಾಸುರ ಮರ್ದಿನಿ ಇರ್ಬೋದು, ಬೇರೆ ಬೇರೆ ಅವತಾರದ ರೂಪಕವನ್ನ ಈ ವೇದಿಕೆ ಮೇಲೆ ಅದ್ಭುತವಾಗಿರ್ತಕ್ಕಂಥ ಡ್ಯಾನ್ಸ್ ಅನ್ನು ಅವರು ಮಾಡ್ತಾರೆ.
ಸೌಂಡ್.
ಅಲಂಕಾರ ಹಾಸ್ಯ ಕಲಾವಿದ ವೇದಿಕೆ ಬರ್ಬೇಕು. ಬಾಪಜಿ ಬಾ. ನಿಮ್ಮ.